ವೆಂಕಟಪಾಲಂ ಎನ್ನುವ ಗ್ರಾಮದಲ್ಲಿ ಒಬ್ಬಳೇ ಜೀವನ ಮಾಡ್ತಿದ್ಲು ವೆಣ್ಣಿಲಾ. ಅವಳ ತಂದೆ ತಾಯಿ ಒಂದು ಅಪಘಾತದಲ್ಲಿ ತೀರಿಕೊಂಡ್ರು. ತಂಗಿಯಾದ ಆಸಿನಿ ಪಟ್ನದಲ್ಲಿ ಓದ್ತಾ ಇದ್ಲು. ಪಕ್ಕದ ಮನೆಯಲ್ಲಿರುವ ವೆಣ್ಣಿಲಾನ ಪಕ್ಕದ ಮನೆ ಪರಂಧಾಮ ನೋಡ್ಕೊಳ್ತಾ ಇದ್ದ. ಹೀಗಿರುವಾಗ ಒಂದು ದಿನ ವೆಣ್ಣಿಲಾನ ಬಳಿ ಬಂದು, ಅಮ್ಮ ವೆಣ್ಣಿಲಾ, ವೆಣ್ಣಿಲಾ. ಏನ್ ಚಿಕ್ಕಪ್ಪ, ಏನೋ ತುಂಬಾ ಖುಷಿಯಾಗಿದ್ದೀರಾ? ನಿಮ್ ಮಾತ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಏನೋ ಶುಭವಾರ್ತೆಯನ್ನು ತಂದಿದ್ದೀರಾ ಅಂತ. ಹೌದು ಕಣಮ್ಮ, ಆದ್ರೆ ಈ ಶುಭವಾರ್ತೆ ನನಗೆ ಅಲ್ಲ, ನಿನ್ನ ತಂಗಿಯಿಂದ ಒಂದು ಉತ್ತರ ಬಂದಿದೆ ಕಣಮ್ಮ. ಏನ್ ಚಿಕ್ಕಪ್ಪ ಹೇಳೋದು? ನೀವು ಹೇಳೋದ್ ನಿಜಾನಾ? ಹೌದಮ್ಮ, ಇದೋ ಲೆಟರ್ ನೋಡು, ಓದ್ಲಾ? ಹಾ, ಓದಿ ಚಿಕ್ಕಪ್ಪ. ಸರಿ ಸರಿ ಇರು, ಓದ್ತೀನಿ ಕೇಳ್ಕೊ. ಅಕ್ಕ, ನೀನು ತಕ್ಷಣ ಪಟ್ಟಣಕ್ಕೆ ಹೊರಟು ಬಾ. ಇಲ್ಲಿ ಬಂದು ನನ್ನ ಹೆಸರನ್ನು ಹೇಳು. ನೀನು ಯಾರು, ಎಲ್ಲಿಂದ ಬಂದಿದೀಯಾ ಅಂತ ಯಾರ ಜೊತೆನೂ ಏನೂ ಕೂಡ ಹೇಳಕ್ಕೋಗ್ಬೇಡ. ಇಲ್ಲಿ ಬಂದ ತಕ್ಷಣ ನನ್ನ ಹೆಸರನ್ನು ಹೇಳು ಸಾಕು. ಇಂತಿ ನಿನ್ನ ತಂಗಿ ಆಸಿನಿ. ಏನ್ ಚಿಕ್ಕಪ್ಪ, ತಂಗಿ ಯಾಕೆ ಹೀಗೆ ಬರ್ದಿದ್ದಾಳೆ? ಏನಾದ್ರೂ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಲಾ? 2 ದಿನಗಳ ನಂತರ ನಿನ್ ತಂಗಿ ಲೆಟರ್ ಹಾಕಿದಾಳೆ ಅಂದ್ರೆ ಅವಳು ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ಬೋದು. ನೀನು ಹೊರಟೋಗು. ಸರಿ ಚಿಕ್ಕಪ್ಪ, ನಾನು ಹೋಗಿ ಬರ್ತೀನಿ. ನೀವು ಹುಷಾರಾಗಿರಿ. ನೀವು ತುಂಬಾ ಹುಷಾರಾಗಿರ್ಬೇಕು. ಸರಿಯಮ್ಮ. ವೆಣ್ಣಿಲಾ, ನೀನು ಹುಷಾರಾಗಿ ಹೋಗು. ಹೋಗಿ ತಂಗಿಗೆ ಏನಾಯ್ತು ಅಂತ ನೋಡು. ನನ್ ಬಗ್ಗೆ ಆಲೋಚನೆ ಮಾಡ್ಬೇಡ, ರಜೆ ಸಿಕ್ಕಿದಾಗ ಬರ್ತೀನಿ. ಹೀಗೆ ಪರಂಧಾಮಯ್ಯನಿಗೆ ಹೇಳಿ ವೆಣ್ಣಿಲಾ ಸಿಟಿಗೆ ಹೊರಟ್ಲು. ಮರುದಿನ ಬೆಳಿಗ್ಗೆ ಆಸಿನಿಯನ್ನು ನೋಡಿದ್ಲು. ಆ ದಿನ ಆಸಿನಿಯ ಮನೆಗೆ ಹೋಗಿ ತಲುಪಿದ್ಲು. ಅಮ್ಮ ಆಸಿನಿ, ಏನೇ ಅರ್ಜೆಂಟಾಗಿ ಬಾ ಅಂತ ಕಾಗದ ಬರ್ದಿದ್ದೆ, ಯಾಕೆ ಇಷ್ಟು ಸಣ್ಣ ಆಗ್ಬಿಟ್ಟೆ? ಏನಾದ್ರೂ ತೊಂದ್ರೆನಾ? ಏನಾದ್ರೂ ತೊಂದ್ರೆಯಲ್ಲಿ ಸಿಕ್ಕಾಕೊಂಡ? ಏನ್ ವಿಷಯ ಬೇಗ ಹೇಳೇ. ಆ ಸಾಕ್ ಸಾಕ್ ಸಾಕು, ಯಾಕೆ ಬಂದ ತಕ್ಷಣ ಹಾಗೆಲ್ಲ ಮಾತಾಡ್ತಾ ಇದ್ದೀಯಾ? ಮೊದ್ಲು ತಂಗಿ ಅಂತ ಮಾತಾಡೋದ್ನ ನಿಲ್ಸು. ನಮ್ಮ ಅತ್ತೆಯವರು ನೋಡಿದ್ರೆ ನನ್ ಗೌರವ ಏನಾಗೋದು? ನನ್ ಮನೇನ ನೋಡ್ದ ಎಷ್ಟ್ ದೊಡ್ಡದಾಗಿದೆ ಅಂತ. ಏನೇ ಹೇಳ್ತಾ ಇದೀಯಾ? ನಿನಗ್ ಮದ್ವೆ ಆಯ್ತಾ? ಒಂದು ಮಾತು ಕೂಡ ನನಗೆ ಹೇಳಲೇ ಇಲ್ಲ. ದೊಡ್ಡ ಶ್ರೀಮಂತರು ಅನ್ಸುತ್ತೆ, ದೊಡ್ಡ ಮನೆ ಅಲ್ವಾ? ಹೌದಕ್ಕ, ನಾನು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡೆ. ನಾನು ಒಬ್ಳು ಅನಾಥೆ ಅಂತ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡೆ. ಇವಾಗ ನಿನ್ನ ಅಕ್ಕ ಅಂತ ನೋಡಿದ್ರೆ ಅವರೆಲ್ಲ ನನ್ನ ಏನಾದ್ರೂ ಹೇಳ್ತಾರೆ. ಅದು ಅಲ್ಲದೆ ನಾವು ಬಡವರು ಅಂತ ವಿಷಯ ಮಾತ್ರ ಅವ್ರಿಗೆ ಗೊತ್ತಾದ್ರೆ ನಮ್ಮನ್ನ ಕೇವಲವಾಗಿ ನೋಡ್ತಾರೆ. ಅದರಿಂದ ಯಾರ್ ಜೊತೆನೂ ನೀನ್ ನನ್ನ ಅಕ್ಕ ಅಂತ ಮಾತ್ರ ಹೇಳ್ಕೋಬೇಡ. ಸರಿ ಕಣೆ, ಹೇಳೋದಿಲ್ಲ. ಹೌದು, ಏನೋ ಸಮಸ್ಯೆ ಇರುವ ಹಾಗೆ ನನ್ನ ಯಾಕೆ ಬರಕ್ ಹೇಳ್ದೆ? ಮೊದ್ಲು ಆ ವಿಷಯ ಏನು ಅಂತ ಹೇಳು. ಏನು ಇಲ್ಲಕ್ಕ, ಇಲ್ಲಿ ಮನೆ ಕೆಲ್ಸ ಅಡ್ಗೆ ಕೆಲ್ಸಕ್ಕೆ ಒಬ್ರು ಬೇಕಾಗಿತ್ತು. ನೀನ್ ಹೇಗೋ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಚೆನ್ನಾಗ್ ಮಾಡ್ತೀಯಲ್ವಾ, ಅದಕ್ಕೆ ನನಗೂ ಕೂಡ ಸಹಾಯ ಆಗುತ್ತೆ ಅಂತ ನಿನ್ನನ್ನೇ ಬರಕ್ ಹೇಳ್ದೆ.
ಓ ಹೌದಾ, ಅಷ್ಟೇನಾ? ಸರಿ, ನೀನೇನು ಚಿಂತೆ ಮಾಡ್ಬೇಡ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ಹೀಗೆ ವೆಣ್ಣಿಲ ಹಾಸಿನಿ ಮಾತಾಡ್ತಾ ಇರುವಾಗ ಹಾಸಿನಿಯ ಅತ್ತೆ ಕಾಂತಮ್ ಅಲ್ಲಿಗೆ ಬಂದ್ರು. ಹಾಸಿನಿ, ಯಾರಮ್ಮ ಇವ್ರು? ಏನು ತುಂಬಾ ಹೊತ್ತಿಂದ ಮಾತಾಡ್ತಾ ಇದ್ದೀಯಾ? ಅತ್ತೆ, ನಮ್ಮ ಮನೆಗೆ ಮನೆ ಕೆಲ್ಸದವ್ರು ಬೇಕು ಅಂತ ಹೇಳಿದ್ರಲ್ವಾ, ಅದಕ್ಕೇನೆ ಇವ್ರನ್ನ ನಾನೇ ನೋಡಿದ್ದು. ಈ ಹುಡುಗಿನ ನೋಡಿದ್ರೆ ಹಳ್ಳಿಯ ಹುಡುಗಿ ಹಾಗೆ ಕಾಣಿಸ್ತಿದೆ, ನಮ್ಮನೆಗೆ ಬೇಕಾದ ಅಡಿಗೆ ಮಾಡ್ತಾಳೆ ಇವಳು. ಅಮ್ಮ, ಖಂಡಿತ ಮಾಡ್ತೀನಮ್ಮ, ನನಗೆ ಎಲ್ಲಾ ರೀತಿಯ ಅಡಿಗೆ ಕೂಡ ಮಾಡಕ್ ಗೊತ್ತು. ಮನೆ ಕೆಲ್ಸ, ಅಡಿಗೆ ಕೆಲ್ಸ, ನೀವು ಏನೇ ಕೆಲ್ಸ ಹೇಳಿದ್ರು ಚೆನ್ನಾಗ್ ಮಾಡ್ತೀನಿ. ಅರೇ ಪರ್ವಾಗಿಲ್ವೇ, ಹುಡುಗಿ ತುಂಬಾ ಚುರುಕಾಗಿನೇ ಮಾತಾಡ್ತಿದ್ದಾಳೆ. ಪರ್ವಾಗಿಲ್ಲ, ನನ್ ಸೊಸೆ ಒಳ್ಳೆ ಹುಡುಗಿನೇ ನೋಡಿದಾಳೆ. ಅಮ್ಮ ಹಾಸಿನಿ, ಬೇಗ ಇವಳು ಇರ್ಲಿಕ್ಕೆ ಒಂದ್ ಜಾಗ ನೋಡು, ಹಾಗೇನೆ ಇವಳಿಗೆ ಸಂಬಳ ಏನ್ ಕೊಡ್ಬೇಕು, ಎಷ್ಟ್ ಕೊಡ್ಬೇಕು ಅಂತ ಎಲ್ಲಾನು ಮಾತಾಡ್ಕೊಮ್ಮ. ಪರ್ವಾಗಿಲ್ಲಮ್ಮ, ನೀವು ಎಷ್ಟು ಸಂಬಳ ಕೊಟ್ಟರು ಕೂಡ ನಾನು ಕೆಲ್ಸ ಮಾಡ್ತೀನಿ, ನನಗೆ ಇವಾಗ ಈ ಕೆಲ್ಸನೇ ಮುಖ್ಯ. ಹೀಗೆ ವೆಣ್ಣಿಲ ಹೇಳಿದಾಗ ಕಾಂತಮ್ಮ ಕೂಡ ನಂಬುದ್ರು. ಆ ನಂತರ ಹಾಸಿನಿ ಕೂಡ ತನ್ನ ಅಕ್ಕನನ್ನು ಕೆಲ್ಸದವಳಂಗೇನೆ ನೋಡಲಾರಂಭಿಸಿದ್ಲು. ಸರಿ ಕಣಮ್ಮ, ಹೋಗಿ ಕೆಲ್ಸವನ್ನ ಆರಂಭಿಸು. ಸರಿ ಅಮ್ಮನವ್ರೇ, ಮಾಡ್ತೀನಿ ಹಾಗೆಂತ ತಂಗಿಯನ್ನು ನೋಡಿದ್ಲು. ಮರುದಿನ ಬೆಳಿಗ್ಗೆ ಅಲ್ಲಿ ರಾಂಬಾಬು ಬಂದ. ಬರ್ತಾ ಬರ್ತಾ ಬೆಣ್ಣಿಲನನ್ನು ನೋಡಿ, ಒಂದು ದಿನ ನಾನು ಕೆಲ್ಸಕ್ಕೆ ಬಂದಿಲ್ಲದ ತಕ್ಷಣ ಬೇರೆ ಯಾರನ್ನೋ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ. ಈ ಶ್ರೀಮಂತರು ಯಾವಾಗ್ಲೂ ಹೀಗೇನೆ, ಹಣ ಹೊಂದಿದ್ರೆ ಎಲ್ಲವನ್ನೂ ಪಡ್ಕೋಬೋದು ಎನ್ನುವ ಆಸೆ, ಹಣ ಇಲ್ಲದಿರುವ ವಿಷಯ ಎಷ್ಟೋ ಇದೆ. ಯಾರಯ್ಯ ನೀನು? ನಿನ್ನ ನೋಡಿದ್ರೆ ಭಿಕ್ಷುಕನಾಗೆ ಕಾಣಿಸ್ತಿದೆ, ಯಾಕೆ ಇಲ್ಲಿಗೆ ಬಂದಿದೀಯಾ? ನೋಡಮ್ಮ, ನಾನೇನು ಭಿಕ್ಷುಕ ಅಲ್ಲ, ನಿನಗೆ ಮುಂಚೆ ಈ ಮನೆಯಲ್ಲಿ ಕೆಲಸ ಮಾಡಿದವನು. ನನಗೂ ಸ್ವಲ್ಪ ಮರ್ಯಾದೆ ಇದೆ, ನೋಡಿ ಮಾತಾಡು. ನೆನ್ನೆ ಒಂದಿನ ನಾನು ರಜೆ ಮಾಡ್ದೆ ಅಷ್ಟೇ. ನೋಡಯ್ಯ, ಈ ಮನೆ ಕೆಲ್ಸದವನಾಗಿದ್ರೆ ಬಂದು ಕೆಲ್ಸ ಮಾಡು, ಅದ್ನ ಬಿಟ್ಬಿಟ್ಟು ಮಾತಾಡ್ತಿದೀಯಾ? ಅಯ್ಯೋ ಅಯ್ಯೋ, ನಿನ್ನೆ ಅಷ್ಟೇ ಕೆಲ್ಸಕ್ಕೆ ಬಂದಿದ್ದು, ಅಷ್ಟು ಬೇಗ ನನ್ನ ಮೇಲೇನೆ ಹಕ್ಕನ್ನು ಚಲಾಯಿಸ್ತಾ ಇದ್ದಾಳೆ. ಪರವಾಗಿಲ್ಲ, ಇವಳು ನೋಡ್ಲಿಕ್ಕೆ ತುಂಬಾ ಹುಷಾರಾಗಿದ್ದಾಳೆ. ರಾಂಬಾಬು ಜೊತೆ ವೆಣ್ಣಿಲ ಮಾತಾಡ್ತಾ ಇರುವಾಗ ಅಲ್ಲಿಗೆ ಕಾಂತಮ್ಮ ಬಂದ್ರು. ವೆಣ್ಣಿಲನನ್ನು ಕೋಪದಿಂದ ನೋಡಿ, ಏನಮ್ಮ ನೀನು ಇನ್ನೂ ನನ್ನ ರೂಮ್ನ ಕೂಡ ಕ್ಲೀನ್ ಮಾಡ್ಲಿಲ್ಲ, ಇಲ್ಲಿ ನೋಡಿದ್ರೆ ಇವನ್ ಜೊತೆ ನಿಂತು ಮಾತಾಡ್ತಿದೀಯಾ? ಏನೇ ನೀನು ಅತ್ತೆ ರೂಮ್ನ ಕೂಡ ಕ್ಲೀನ್ ಮಾಡದೆ ಹೊರಗೆ ಬಂದು ಮಾತಾಡ್ತಾ ಇದೀಯಾ? ಮನೆ ಕೆಲ್ಸನ ಬೇಗ ಬೇಗ ಮುಗಿಸ್ಬೇಕು, ಹಾಗೇನೆ ಎಲ್ಲ ರೂಮ್ನ ಕ್ಲೀನ್ ಮಾಡು. ಏ ರಾಂಬಾಬು, ಜೊತೆಗಿದ್ದೆ ಎಲ್ಲ ಕೆಲ್ಸ ಮಾಡ್ಸು. ಸರಿ ಕಣಮ್ಮ, ನಾನು ನೋಡ್ಕೋತೀನಿ. ಹಾಗೆ ಹೇಳಿದ ನಂತರ ಹಾಸಿನಿ ಕಾಂತಮ್ಮ ಅಲ್ಲಿಂದ ಕೋಪದಿಂದ ಹೋದ್ರು. ಹಾಸಿನಿ ಅಷ್ಟೊಂದು ಕಠಿಣವಾಗಿ ಮಾತನಾಡಿದ ನಂತರ ವೆಣ್ಣಿಲನಿಗೆ ತುಂಬಾನೇ ದುಃಖವಾಯಿತು. ಬಾಮ್ಮ ಬಾ, ಮೊದ್ಲು ಬಂದು ನಾನು ಹೇಳುವ ಕೆಲ್ಸವನ್ನು ಮಾಡು ಹಾಗೆ ಅಂತ ನಗುತ್ತಾ ವೆಣ್ಣಿಲನಿಗೆ ಹೇಳಿದ. ಕೆಲ್ಸ ಎಲ್ಲ ಆದ್ಮೇಲೆ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ತಾ ಇರು. ನೀನ್ ಈ ಕೆಲ್ಸವನ್ನೆಲ್ಲ ಮಾಡ್ತಾ ಇರು, ನಾನೋಗಿ ಗಿಡಗಳಿಗೆ ನೀರಾಕಿ ಬರ್ತೀನಿ.
ಅಡಿಗೆ ಏನ್ ಮಾಡ್ಬೇಕು ಅಂತ ನೀನೇ ಹೇಳ್ತೀಯಾ ಅಥವಾ ನನ್ನಿಷ್ಟಕ್ಕೆ ನಾನೇ ಅಡಿಗೆ ಮಾಡ್ಬೋದಾ? ಅದೆಲ್ಲ ಅಮ್ಮನವರು ಹೇಳ್ತಾರೆ, ಅವ್ರ ಜೊತೆ ಕೇಳ್ಕೊಂಡು ಏನ್ ಅಡಿಗೆ ಮಾಡ್ಬೇಕೋ ಅದನ್ನು ಮಾಡು ಹೋಗಮ್ಮ. ಹಾಗೆ ಅಂತ ಹೇಳಿದಾಗ ವೆಣ್ಣಿಲ ಮನೆಯೊಳಗೆ ಬಂದು ಮನೆ ಗುಡಿಸುವುದು, ಪಾತ್ರೆ ತೊಳೆಯುವುದು ಅಂತ ಎಲ್ಲವನ್ನು ಮುಗಿಸಿ ಆ ನಂತರ ಅಡಿಗೆಯನ್ನು ಮಾಡಿದ್ಲು. ಮಧ್ಯಾಹ್ನದ ಸಮಯಕ್ಕೆ ಎಲ್ಲರಿಗೂ ಊಟವನ್ನು ರೆಡಿ ಮಾಡಿ ಡೈನಿಂಗ್ ಟೇಬಲಿಗೆ ಇಟ್ಲು. ಅರೆರೆ, ಏನಿದು? ಈ ಸಾರೇನು ಇಷ್ಟೊಂದು ದರಿದ್ರವಾಗಿದೆ? ಈ ರೀತಿ ಸಾರ್ನ ನನ್ ಜನ್ಮದಲ್ಲಿ ತಿನ್ಲಿಲ್ಲ. ಏನಮ್ಮ ಹಾಸಿನಿ, ಹೇಗಿದೆಯಮ್ಮ ಸಾರು? ಹೌದತ್ತೆ, ನನಗೂ ಕೂಡ ಹಾಗೆ ಅನ್ಸ್ತಾ ಇದೆ. ಏನೇ, ನಿನಗೆ ಸಾರೆಲ್ಲ ಮಾಡ್ಲಿಕ್ಕೆ ಗೊತ್ತಾಗಲ್ವಾ? ಅಮ್ಮ, ನಾನು ಹಳ್ಳಿಯಲ್ಲಿ ಅಡಿಗೆ ಮಾಡುವ ರೀತಿ ಮಾಡ್ದೆ ಅಷ್ಟೇ. ಸರಿ ಸರಿ, ಜಾಸ್ತಿ ಏನೋ ಮಾತಾಡ್ಬೇಡ, ಒಳಗೆ ಹೋಗಿ ಆ ಬಟ್ಟೆ ಒಗೆಯುವುದನ್ನೆಲ್ಲ ನೋಡು, ಹೋಗು ಹೋಗು. ಮತ್ತೆ ಪುನಃ ಹಾಸಿನಿ ವೆಣ್ಣಿಲನ ಅವಮಾನ ಮಾಡಿದ್ಲು. ವೆಣ್ಣಿಲ ಏನು ಮಾತನಾಡದೆ ಸುಮ್ಮನೆ ಇದ್ಲು. ಕೆಲ್ಸವನ್ನು ಮಾಡಿ ಮಾಡಿ ವೆಣ್ಣಿಲ ತುಂಬಾನೇ ಸುಸ್ತಾಗಿದ್ಲು. ಅದನ್ನು ಗಮನಿಸಿದ ರಾಂಬಾಬು, ನಮ್ಮ ಇಷ್ಟಕ್ಕೆ ತುಂಬಾ ಆಯಾಸವಾಗಿರುವ ಹಾಗೆ ಕಾಣಿಸ್ತಾ ಇದೆ. ಇವಾಗ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಹೊರಗಡೆ ಅಂಗಳದಲ್ಲಿ ಗಿಡ ನಡ್ಬೇಕು, ಗಿಡಗಳಿಗೆ ನೀರಾಕ್ಬೇಕು, ಆಮೇಲೆ ಸಂಜೆ ಆಗುತ್ತೆ, ಎಲ್ಲರಿಗೂ ಟೀ ಕಾಫಿ ಕೊಡ್ಬೇಕು, ಸಂಜೆ ಹೋಗಿ ತರಕಾರಿ ತಂದು ಅಡಿಗೆ ಕೂಡ ಮಾಡ್ಬೇಕು, ಅದಕ್ಕೆಲ್ಲ ಶಕ್ತಿ ಬೇಕಲ್ವಾ? ಹೌದು, ನೀನ್ ತಿಂದ ಇಲ್ವಾ? ಆ ತಿಂದೆ ಅಣ್ಣ. ಸರಿಯಮ್ಮ ಸರಿ, ಕೆಲ್ಸ ಮಾಡು. ಹೀಗೆ ವೆಣ್ಣಿಲ ಅವಳ ಪಾಡಿಗೆ ಕೆಲ್ಸ ಮಾಡ್ತಾ ಇದ್ಲು. ಹೀಗೆ ಪ್ರತಿದಿನ ವೆಣ್ಣಿಲ ಕಷ್ಟಪಟ್ಟು ಕೆಲ್ಸ ಮಾಡೋದು, ಸುಸ್ತಾಗೋದು, ಆನಂತರ ಕಾಂತಮ್ಮನ್ ಜೊತೆ ಬೈಗುಳ ತಿನ್ನೋದು, ಹಾಸಿನಿ ಅವಮಾನ ಮಾಡೋದು. ಸ್ವಲ್ಪ ದಿನಗಳ ನಂತರ ಮನೆಯಲ್ಲಿ ಚಿನ್ನ ಹಣ ಕಾಣದೆ ಹೋಯ್ತು ಅಂತ ಕಾಂತಮ್ಮ ಗೊಂದಲದಲ್ಲಿದ್ರು. ಅಯ್ಯೋ, ಮನೆಯಲ್ಲಿ ಎಷ್ಟೊಂದು ಹಣ ಚಿನ್ನ ಕಾಣದೆ ಹೋಗಿದೆ, ಯಾರ್ ತಗೊಂಡ್ರು ಅಂತ ಗೊತ್ತಿಲ್ವೇ? ಅಮ್ಮ ಹಾಸಿನಿ, ತಕ್ಷಣ ಪೊಲೀಸರಿಗೆ ಕಂಪ್ಲೇಂಟ್ ಮಾಡೋಣ. ಅತ್ತೆ, ನಿಮ್ಗೆ ಡೌಟೇ ಬೇಡ, ಪೊಲೀಸ್ ಯಾಕೆ? ಇದು ನಮ್ ಮನೆಯಲ್ಲಿ ಹೊಸದಾಗಿ ಕೆಲ್ಸಕ್ಕೆ ಸೇರಿದಾಳಲ್ಲ, ಅವಳದೇ ಕೆಲ್ಸ ಆಗಿರ್ಬೇಕು. ಏನೇ ಹಾಗೆ ಸುಮ್ನೆ ನಿಂತು ನೋಡ್ತಾ ಇದ್ದೀಯಾ? ಅಮ್ಮ, ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಆ ಕೆಲ್ಸ ನಾನ್ ಮಾಡಿಲ್ಲ, ದಯವಿಟ್ಟು ನನ್ನನ್ನು ನಂಬಿ. ನೀನೇ ಮಾಡಿರ್ತೀಯ, ಮಾಡದೆಲ್ಲ ಮಾಡಿ ಅಮಾಯಕಿಯಾಗಿ ಮಾತಾಡ್ತಾ ಇದ್ದೀಯಾ? ಹೇಳೆ, ನಿಜ ಹೇಳೆ. ಹಾಸಿನಿ ಅವಳ ಅತ್ತೆ ಮುಂದೆನೆ ಅಕ್ಕನ ಮೇಲೇನೆ ಕೈ ಮಾಡಿದ್ಲು. ಅದನ್ನು ನೋಡಿ ರಾಂಬಾಬು, ಅಮ್ಮ, ವೆಣ್ಣಿಲ ನಿಜವಾಗ್ಲೂ ಆ ಕೆಲ್ಸ ಮಾಡಿಲ್ಲ, ಅವಳು ಅಂತವಳಲ್ಲ. ಏಯ್ ಬಾಯಿ ಮುಚ್ಚೋ, ನೀವಿಬ್ರು ಸೇರಿ ಏನು ನಾಟಕ ಆಡ್ತಿದ್ದೀರಾ? ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಹೌದಮ್ಮ, ಇವ್ರಿಬ್ರನ್ನ ಬಿಡ್ಬಾರ್ದು, ಇವ್ರ ವಿಷಯನ ನನಗೊಪ್ಸಿ ಅತ್ತೆ, ಇವ್ರಿಬ್ರನ್ನ ನಾನ್ ನೋಡ್ಕೋತೀನಿ. ಹಾಸಿನಿ ವೆಣ್ಣಿಲನ ಪೆಟ್ಟಿಗೆಯನ್ನೆಲ್ಲ ತೆಗೆದುಕೊಂಡು ಬಂದು ಹೊರಗಡೆ ಹಾಕಿ ವೆಣ್ಣಿಲನ ಬೈದು ಅಲ್ಲಿಂದ ಹೊರಟು ಹೋಗು ಅಂತ ಹೇಳಿದ್ಲು. ಅಷ್ಟರಲ್ಲಿ ವೆಣ್ಣಿಲ ದುಃಖ ಪಡ್ತಾ ಇದ್ಲು. ಕಾಂತಮ್ಮ ಅಲ್ಲಿಂದ ಹೊರಟು ಹೋದ್ರು. ಏನ್ ತಂಗಿ, ನನ್ ಮೇಲೇನೆ ನೀನು ಅನುಮಾನ ಪಡ್ತಿದೀಯಾ? ಹಾಗೆ ಕರಿಬಾರ್ದು ಅಂತ ನಾನ್ ನಿನ್ಗೆ ಹೇಳಲಿಲ್ವಾ?
ಅಮ್ಮ, ಇವರು ನಿನ್ನ ಅಕ್ಕ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀವಿಬ್ರು ರೂಮಲ್ಲಿ ಮಾತಾಡ್ತಾ ಇರುವಾಗ ನಾನು ಎಲ್ಲ ವಿಷಯನ ಕೇಳ್ಕೊಂಡೆ. ನಿಮ್ಮ ಅಕ್ಕ ಅಷ್ಟು ಒಳ್ಳೆಯವರು, ಅವರು ಕೆಟ್ಟವರಲ್ಲ. ನಿಮ್ಮ ಅಕ್ಕ ಅಷ್ಟು ಒಳ್ಳೆಯವಳು ಅಂತ ಗೊತ್ತಿದ್ರೂ ಕೂಡ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನಿಮ್ಮ ಅಕ್ಕ ಅಂದ್ರೆ ಯಾಕೆ ಅಷ್ಟೊಂದು ಸೇಡು ನಿಮಗೆ? ರಾಂಬಾಬು, ನನ್ ಬಗ್ಗೆ ನೀನ್ ಮಾತಾಡುವ ಅವಶ್ಯಕತೆ ಇಲ್ಲ. ಮೊದ್ಲು ನೀವಿಬ್ರು ಈ ಮನೆಯಿಂದ ಹೊರಟೋಗಿ, ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತು. ಹೇಗಮ್ಮನ ಈ ಮನೆ ಬಿಟ್ಟು ಹೋಗೋದು? ನನ್ ಮೇಲೆ ಕಳ್ಳ ಅನ್ನುವ ಮುದ್ರೆ ಇರುವಾಗ ಎಲ್ಲೋದ್ರೂ ನನ್ನ ಕಳ್ಳ ಅಂತಾನೆ ಹೇಳ್ತಾರೆ. ಈ ಹಣ ಚಿನ್ನವನ್ನು ನೀವೇ ತಾನೇ ಕದ್ದಿದ್ದು? ತಂಗಿ, ನಿಜ ಹೇಳೇ. ಹೌದಕ್ಕ, ನಾನೇ ಹಣನ ತೆಗ್ದಿದ್ದು. ನನಗೆ ಅವಶ್ಯಕತೆ ಇತ್ತು. ಈ ವಿಷಯ ಮಾತ್ರ ನಮ್ಮ ಅತ್ತೆಗೆ ಗೊತ್ತಾದ್ರೆ ಆಮೇಲೆ ನನ್ನ ಮನೆಯಿಂದ ಆಚೆಗಾಕ್ತಾರೆ. ನನ್ ಗಂಡನಿಗೆ ಗೊತ್ತಾದ್ರೆ ಡೈವರ್ಸ್ ಕೊಡ್ತಾರೆ. ಅದಕ್ಕೆ ನಿಮ್ನ ಹೊರಗೆ ಕಳಿಸ್ತಾ ಇದ್ದೀನಿ. ಇಲ್ಲಿ ನೋಡಮ್ಮ, ಮಾಡುವ ಕಳ್ಳತನವನ್ನೆಲ್ಲ ನೀನೇ ಮಾಡಿ ಪಾಪ ಅವಳನ್ನ ಹಳ್ಳಿಯಿಂದ ಇದ್ದವಳನ್ನ ಇಲ್ಲಿ ಕರೆಸಿ ಅವಳನ್ನ ಕಳ್ಳಿ ಅಂತ ಪಟ್ಟ ಕಟ್ಟಿ ಇವಾಗ ಮನೆಯಿಂದ ಆಚೆ ತಳ್ತಾ ಇದ್ದೀಯಾ? ನೀನ್ ಮಾಡೋದು ಸರಿನಾ? ನೀನ್ ಮಾಡೋದು ಅನ್ಯಾಯ ಅಲ್ವಾ? ನೀನು ಇಷ್ಟು ಕೆಟ್ಟವಳ? ಏಯ್ ರಾಂಬಾಬು, ಇವಾಗ ನಿನ್ ಜೊತೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ಮೊದ್ಲು ನಾನು ಹೇಳಿದ್ನ ಮಾಡು. ಅದಲ್ಲಮ್ಮ. ಹೀಗೆ ರಾಂಬಾಬು ಹಾಸಿನಿ ಮಾತಾಡ್ತಾ ಇರುವಾಗ ವೆಣ್ಣಿಲ ಏನು ಮಾತನಾಡದೆ ಅಲ್ಲಿಂದ ಕಾಂತಮ್ಮನ ಬಳಿ ಹೋದ್ಲು. ಏನೇ ಮತ್ತೆ ಬಂದಿದೀಯಾ? ನನ್ ಜೊತೆ ಏನಾದ್ರೂ ಹೇಳ್ಬೇಕಾ? ನಿನಗೆ ಎಷ್ಟು ಧೈರ್ಯ ಇದ್ರೆ ಮತ್ತೆ ನಮ್ಮ ಅತ್ತೆ ಮುಂದೆ ಬರ್ತೀಯಾ? ಹೋಗೆ, ಇಲ್ಲಿಂದ ಹೊರಟೋಗೆ. ಅಮ್ಮ, ನಿಮ್ ಮನೆಯಲ್ಲಿ ಚಿನ್ನ ಹಣವನ್ನು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಅದು. ಮೊದ್ಲು ಇಲ್ಲಿಂದ ಹೊರಟೋಗೆ. ಅಮ್ಮ ಹಾಸಿನಿ, ಮೊದ್ಲು ಅವಳನ್ನ ಹೇಳಕ್ ಬಿಡು. ನೀನ್ ಹೇಳಮ್ಮ. ಅಮ್ಮ, ನಿಮ್ ಮನೆಯಿಂದ ಚಿನ್ನ ಹಣವನ್ನು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಅದು ನಾನೇ. ದಯವಿಟ್ಟು ನನ್ನನ್ನು ಪೊಲೀಸರಿಗೆ ಮಾತ್ರ ಹಿಡಿದು ಕೊಡ್ಬೇಡಿ. ನಿಮ್ಮ ಕಣ್ಣಿಗೆ ಕಾಣದ ಹಾಗೆ ನಾನೆಲ್ಲಾದ್ರೂ ದೂರ ಹೋಗ್ಬಿಡ್ತೀನಿ. ನನ್ನನ್ನು ಕ್ಷಮಿಸಿ. ಹೀಗೆ ವೆಣ್ಣಿಲ ತಂಗಿಯ ಮುಂದೇನೆ ಕಾಂತಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ಅದನ್ನು ನೋಡಿ ಕೂಡ ಹಾಸಿನಿ ಏನು ಮಾತನಾಡದೆ ಮೌನವಾಗಿದ್ಲು. ಹೀಗೆ ವೆಣ್ಣಿಲ ಕಣ್ಣೀರನ್ನು ಹಾಕಿಕೊಂಡು ಕೊನೆಯ ಸಲ ತಂಗಿಯನ್ನು ನೋಡ್ಕೊಳ್ಳೋಣ ಅಂತ ತಂಗಿಯನ್ನು ನೋಡಿ ಕಣ್ಣೀರು ಹಾಕಿ ಅವಳ ಊರಿಗೆ ಹೊರಟು ಹೋದ್ಲು. ರಾಮಪುರದಲ್ಲಿ ಕಾಂತಮ್ಮನಿಗೆ ಒಳ್ಳೆ ಹೆಸರಿತ್ತು. ಕಾಂತಮ್ಮನಿಗೆ ವೆಣ್ಣಿಲ, ಹಾಸಿನಿ ಅಂತ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಸಣ್ಣ ಮಗಳಾದ ಹಾಸಿನಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ಲು. ವೆಣ್ಣಿಲ ಮಾತ್ರ ಅವಳ ತಾಯಿ ಜೊತೆ ಸೇರಿ ಗ್ರಾಮದಲ್ಲಿ ಆರಾಮವಾಗಿ ಜೀವನ ಮಾಡ್ತಿದ್ಲು. ಕಾಂತಮ್ಮ ಅವರ ಮಗಳಾದ ವೆಣ್ಣಿಲನ ಜೊತೆ, ಅಮ್ಮ ವೆಣ್ಣಿಲ, ಇವತ್ತು ಭಾನುವಾರ ಅಲ್ವಾ, ಸಂತೆ ಅಲ್ವಾ, ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಬಾ. ಹಾಗೇನೆ ಆ ರಂಗಯ್ಯನಿಗೆ ಹಣ ಕೊಡಲು ಮರಿಬೇಡ. ಏನಮ್ಮ, ಯಾವಾಗ ನೋಡಿದ್ರು ಆ ರಂಗಯ್ಯನಿಗೆ ಯಾಕೆ ಹಣ ಕೊಡ್ತೀರಾ? ಅವನೊಬ್ಬ ಹುಚ್ಚ, ಅವನಿಗೆ ಹಣ ಕೊಟ್ಟು ವ್ಯರ್ಥ ಮಾಡ್ಬೇಡಿ.
ತಪ್ಪಮ್ಮ, ಹಾಗೆಲ್ಲ ಮಾತಾಡ್ಬೇಡ. ಸಣ್ಣ ವಯಸ್ಸಲ್ಲಿ ವಿನಾಯಕನ ವಿಸರ್ಜನೆಗೆ ಅಂತ ಹೋದಾಗ ನೀನು ತುಂಬಾ ಗಲಾಟೆ ಮಾಡ್ತಿದ್ದೆ. ನಾನು ವಿಸರ್ಜನೆಗೆ ಅಂತ ಹೊರಟಿದ್ದೆ, ನಿನ್ನ ಎತ್ಕೊಂಡಿದ್ದೆ. ನೀನು ನನ್ನ ಕೈ ಜಾರಿ ಆ ನೀರಲ್ಲಿ ಬಿಟ್ಬಿಟ್ಟೆ. ಆಗ ನಿನ್ನನ್ನು ಕಾಪಾಡಿ ನನಗೆ ಕೊಟ್ಟಿದ್ದೆ ಅವನು. ಆಗ ಅವನಿಗೆ ತಲೆಗೆ ಬಲವಾದ ಪೆಟ್ಟಾಯಿತು. ಅದ್ರಿಂದನೇ ಅವನು ಹುಚ್ಚನಾಗಿರುವುದು. ಕಾಂತಮ್ಮ ಹಾಗೆ ಹೇಳಿದಾಗ ವೆಣ್ಣಿಲನ ಕಣ್ಣಿಂದ ಕಣ್ಣೀರು ಬಂತು. ಅಮ್ಮ, ನನಗೋಸ್ಕರ ಅವರ ಜೀವನವನ್ನೇ ಹಾಳು ಮಾಡ್ಕೊಂಡ್ರ? ನನಗೆ ಆಲೋಚನೆ ಮಾಡಿದ್ರೆ ತುಂಬಾ ದುಃಖ ಆಗ್ತಿದೆ. ನಾನು ಹೇಳಿದ್ರೆ ನೀನು ಇದ್ರ ಬಗ್ಗೆ ಆಲೋಚನೆ ಮಾಡಿ ಬೇಜಾರ್ ಮಾಡ್ತೀಯ ಅಂತಾನೆ ಈ ವಿಚಾರ ನಿಂಗೆ ಹೇಳಿಲ್ಲ. ಎಷ್ಟೋ ವರ್ಷಗಳು ಕಳೆದೋಯ್ತು. ಸರಿ ಬಿಡು, ನಿನ್ ತಂಗಿ ಬರುವ ಸಮಯ ಆಯ್ತು, ಏನ್ ಮಾತಾಡ್ಬೇಡ. ಅಲ್ಲಿ ವಿನಾಯಕ ಚೌತಿಯ ಹಬ್ಬವನ್ನು ನೋಡ್ತಾ ಇದ್ದೀಯಲ್ವಾ? ತುಂಬಾ ಜನರು ಊರಿಗೆ ಬರ್ತಿದ್ದಾರೆ. ನಿನ್ ತಂಗಿಗೆ ಇಷ್ಟೊಂದು ಜನ ಬರುವುದು ಅಂದ್ರೆ ಇಷ್ಟನೇ ಆಗಲ್ಲ. ಅದ್ರಿಂದ ಅವಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋ. ಅಮ್ಮ, ತಂಗಿಯ ವಿಚಾರವನ್ನು ಬಿಡಿ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ. ನಿನ್ ತಂಗಿಯನ್ನು ಸಣ್ಣ ಹುಡುಗಿ ಅನ್ಕೊಂಡಿದ್ದೀಯಾ? ಅವಳು ವಿದೇಶಕ್ಕೆ ಹೋಗಿ ಕೆಲ್ಸ ಮಾಡ್ತಾ ಇರುವವಳು. ನಿನ್ನನ್ನು ಆಧಾರವಾಗಿ ಇಟ್ಕೊಂಡು ಅವಳು ಬರೋದಿಲ್ಲ ನೋಡು, ನಿನಗೇನೆ ಬುದ್ಧಿ ಹೇಳ್ಕೊಡ್ತಾಳೆ. ಓಹೋ, ಅವಳು ನನ್ ತಂಗಿಯಮ್ಮ. ಬೇಕಂದ್ರೆ ನೀವೇ ನೋಡಿ ನನ್ ಮಾತ್ನ ಅವಳು ಹೇಗೆ ಕೇಳ್ತಾಳೆ ಅಂತ. ಹೀಗೆ ವೆಣ್ಣಿಲಾ ಕಾಂತಮ್ಮ ಮಾತಾಡ್ಕೊಳ್ತಾ ಇದ್ರು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗನೇ ಹಾಸಿನಿ ಬ್ಯಾಗನ್ನು ತೆಗೆದುಕೊಂಡು ವಿದೇಶದಿಂದ ಬಂದ್ಲು. ತಂಗಿಯನ್ನು ತಬ್ಬಿಕೊಳ್ಳೋಣ ಅಂತ ವೆಣ್ಣಿಲಾ ಆಲೋಚನೆ ಮಾಡಿದ್ಲು. ಅರೆರೇ, ನಿಲ್ಲಕ್ಕ ನಿಲ್ಲು, ಎಲ್ಲಿ ನನ್ನ ಹಗ್ ಮಾಡಕ್ಕೋಸ್ಕರ ಓಡಿ ಬರ್ತಾ ಇದ್ದೀಯಾ? ಮನೇಲಿ ಎಲ್ಲ ಕೆಲ್ಸ ಮಾಡಿ ನೋಡು ನಿನ್ ಕೈಕಾಲು ಬಟ್ಟೆ ಎಲ್ಲ ಹೇಗಿದೆ ಅಂತ. ಆ ಧೂಳಲ್ಲಿ ನನ್ನ ಮುಟ್ಟಕ್ ಬರ್ತೀಯಾ? ಇಲ್ಲಕ್ಕ ಇಲ್ಲ, ಸ್ವಲ್ಪ ದೂರನೇ ಇರು, ದೂರದಿಂದ ಮಾತಾಡು. ಅಮ್ಮ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಿ ಕಣೆ. ಪ್ರಯಾಣ ಮಾಡಿ ಆಲಸ್ಯ ಆಗಿರ್ಬೋದು, ನಿನ್ ರೂಮಿಗೆ ಹೋಗಿ ನೀನ್ ರೆಸ್ಟ್ ಮಾಡು. ಆ ಸರಿ ಅಮ್ಮ. ತಂಗಿ, ಬೇಗ ಸ್ನಾನ ಮಾಡಿ ಬಾ. ಊರಲ್ಲಿ ವಿನಾಯಕ ಚತುರ್ಥಿ ಅಲ್ವಾ, ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಟ್ಟಿದ್ದಾರೆ, ಹೋಗಿ ನೋಡ್ಕೊಂಬರೋಣ. ಹಾಗೇನೆ ಪಕ್ಕದೂರಲ್ಲೂ ದೊಡ್ಡ ದೊಡ್ಡ ವಿಗ್ರಹ ಇಟ್ಟಿದ್ದಾರೆ, ನೋಡ್ಕೊಂಬರೋಣ. ಏನಕ್ಕ, ಅದೇನ್ ಸಣ್ಣ ಗೊಂಬೆಗಳ ನೋಡ್ಲಿಕ್ಕೆ ಹೋಗ್ಲಿಕ್ಕೆ? ಅದೇನ್ ಬೇಡ, ಎಲ್ಲ ಕಡೆನೂ ಒಂದೇ ರೀತಿ ತಾನೇ ವಿಗ್ರಹನ ಇಟ್ಟಿರ್ತಾರೆ. ಏನಮ್ಮ ಅಕ್ಕ ಇನ್ನೂ ಸಣ್ಣ ಹುಡುಗಿ ರೀತಿ ಮಾತಾಡ್ತಾ ಇದ್ದಾಳೆ. ಸರಿ ಸರಿ, ನಾನೋಗಿ ರೆಡಿಯಾಗಿ ಬರ್ತೀನಿ, ನನಗೆ ತುಂಬಾ ಹಸಿವಾಗ್ತಿದೆ. ಸರಿಯಮ್ಮ, ಹೋಗಿ ಬಾ. ಹೀಗೆ ಕಾಂತಮ್ಮ ಹೇಳಿದ ತಕ್ಷಣ ಹಾಸಿನಿ ಮನೆಯೊಳಗೆ ಹೋದ್ಲು. ಈ ಕಡೆ ವೆಣ್ಣಿಲ ತಂಗಿ ಆ ರೀತಿ ಮಾತನಾಡಿದ್ಲು ಅಂತ ತುಂಬಾ ಬೇಜಾರ್ ಮಾಡ್ತಾ ಇದ್ಲು. ಅದನ್ನು ನೋಡಿ ಕಾಂತಮ್ಮ, ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ಅಲ್ವಾ, ಅವಳಿವಾಗ ಹಳ್ಳಿಯ ಹುಡುಗಿ ಅಲ್ಲ, ಪಟ್ನದ ಹುಡುಗಿ ಅಂತ. ಸರಿ, ಅವಳೇನಾದ್ರೂ ಹೇಳಿದ್ರೆ ನೀನ್ ಬೇಜಾರ್ ಮಾಡ್ಕೋಬೇಡ, ಅವಳು ಇನ್ನೂ ಚಿಕ್ಕ ಹುಡುಗಿ ಅಲ್ಲ ಅಲ್ವಾ? ನಾನ್ ಯಾಕಮ್ಮ ಅಷ್ಟೊಂದ್ ಬೇಜಾರ್ ಮಾಡ್ಕೋತೀನಿ, ಅವಳು ನನ್ ತಂಗಿ ಅಲ್ವಾ? ಹಾಗೆ ಅಂತ ವೆಣ್ಣಿಲ ಆ ವಿಷಯವನ್ನು ಅಲ್ಲಿಗೆ ಬಿಟ್ಬಿಟ್ಲು. ಹೀಗೆ ತಂಗಿಗೆ ಬೇಕಾದ ವಿಧ ವಿಧವಾದ ಅಡಿಗೆಯನ್ನು ಮಾಡ್ತಾ ಇದ್ಲು. ಆಗ ಅಲ್ಲಿಗೆ ರಂಗಯ್ಯ ಬಂದ್ರು.
ಮನೆ ಅಂಗಳದಲ್ಲಿ ಬಂದು ನಿಂತಿರುವ ರಂಗಯ್ಯನ ನೋಡಿ ವೆಣ್ಣಿಲ ಸಂತೋಷಪಟ್ಲು. ಏನ್ ರಂಗಯ್ಯ, ಏನ್ ಬೇಕು, ಇಲ್ಲಿಗ್ ಬಂದಿದ್ದೀರಾ? ಒಳಗೆ ಯಾರೂ ಕೂಡ ನನಗೆ ಊಟನೇ ಕೊಡ್ತಾ ಇಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಓ ಹೌದಾ, ನಾನ್ ನನ್ನ ತಂಗಿಗೋಸ್ಕರ ವಿಧ ವಿಧವಾದ ಅಡಿಗೆಯನ್ನು ಮಾಡಿದ್ದೀನಿ, ಬಂದ್ ಕೂತ್ಕೊಳ್ಳಿ, ನಿಮ್ಗೂ ಕೂಡ ಬಡಿಸ್ತೀನಿ. ಹೀಗೆ ವೆಣ್ಣಿಲ ರಂಗಯ್ಯನನ್ನು ಕರೆದುಕೊಂಡು ಹೋಗಿ ಮಾಡಿರುವ ಅಡಿಗೆಯನ್ನು ಬಡಿಸಿದ್ಲು. ರಂಗಯ್ಯ ಕೂಡ ಗಬಗಬ ಅಂತ ತಿಂತಾ ಇದ್ದ. ಅಷ್ಟರಲ್ಲೇ ಆಸಿನಿ ರೆಡಿಯಾಗಿ ವೆಣ್ಣಿಲನ ಬಳಿ ಬಂದ್ಲು. ಆಸಿನಿಯನ್ನು ನೋಡಿದ ವೆಣ್ಣಿಲ, ಬಾ ತಂಗಿ, ನಾನ್ ನಿನಗೋಸ್ಕರ ಏನೇನು ಅಡಿಗೆ ಮಾಡಿದೀನಿ ಅಂತ ನೋಡು, ಇದೆಲ್ಲ ನಿನಗೇನೆ, ಬಾ ಬಂದ್ ಕೂತ್ಕೊಂಡು ಊಟ ಮಾಡು. ಏನು, ನಾನ್ ಕೂತ್ಕೋಬೇಕಾ? ಅದು ಇಲ್ಲಿ ಈ ಜನದ ಜೊತೆ? ಏನಕ್ಕ, ನಿನ್ಗೆ ಏನಾದ್ರೂ ಬುದ್ಧಿ ಇದೆಯಾ? ನಾನು ಇವನ ಹತ್ರ ಕೂತ್ಕೊಂಡು ಊಟ ಮಾಡ್ಬೇಕಾ? ಇವಾಗ ಏನೇ ಆಯ್ತು? ಏನಾಯ್ತು ಅಂತ ಕೇಳ್ತಾ ಇದ್ದೀಯಾ? ನನಗೆ ಇಂಥವ್ರ ಪಕ್ಕ ಎಲ್ಲ ಕೂತ್ಕೊಂಡು ಊಟ ಮಾಡಕ್ಕಾಗಲ್ಲ. ಅಮ್ಮ, ಅಮ್ಮ! ಏನಮ್ಮ ಆಯ್ತು? ನಿಮ್ಮ ಮಗಳು ಏನ್ ಮಾಡಿದಾಳೆ ಅಂತ ನೋಡಿದ್ರ? ಆ ಮನುಷ್ಯನ ಪಕ್ಕ ಕೂತ್ಕೊಂಡು ನನಗೆ ಊಟ ಮಾಡ್ಲಿಕ್ಕೆ ಹೇಳ್ತಾಳೆ. ನನಗೆ ಇಷ್ಟವಾಗದ್ದನ್ನೇ ಅವಳು ಮಾಡ್ತಾ ಇರ್ತಾಳೆ. ವೆಣ್ಣಿಲ, ರಂಗಯ್ಯನ ಅಡುಗೆ ಮನೆಯೊಳಗೆ ಕೂರ್ಸಿ ಊಟ ಕೊಡು. ಏನು ಅಡಿಗೆ ಮನೆಯೊಳಗಿನ? ವ್ಯಾಕ್! ಏನಮ್ಮ ನೀನು ಕೂಡ ಅವನ್ನ ಅಡಿಗೆ ಮನೆಯೊಳಗೆ ಏನು ಹೊರಗಡೆ ಕೂರ್ಸಿ ಊಟ ಕೊಡಕ್ಕೇಳು. ಸರಿ ಅಮ್ಮ, ನಾನು ಹೊರಗಡೆ ಕರ್ಕೊಂಡೋಗ್ತೀನಿ. ಹೀಗೆ ರಂಗಯ್ಯನ ಹೊರಗಡೆ ಕರ್ಕೊಂಡೋದ್ಲು ವೆಣ್ಣಿಲ. ವೆಣ್ಣಿಲ ಮಾಡುವ ಕೆಲಸವನ್ನು ನೋಡಿ ಆಸಿನಿಗೆ ತುಂಬಾನೇ ಕೋಪ ಬರ್ತಿತ್ತು. ಏನಮ್ಮ, ಅಕ್ಕನಿಗೆ ನೀನು ಏನು ಹೇಳಿಕೊಡ್ಲಿಲ್ವಾ? ಹುಚ್ಚನ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಊಟ ಮಾಡ್ಲಿಕ್ಕೆ ಹೇಳ್ತಿದ್ದಾಳೆ, ಅವಳಿಗೆ ಬುದ್ಧಿ ಇಲ್ವಾ? ಸರಿ ಅಮ್ಮ, ನೀನು ಊಟ ಮಾಡು. ಹೀಗೆ ಕಾಂತಮ್ಮ ಆಸಿನಿಗೆ ಬಡಿಸ್ತಾ ಇದ್ರು. ಆಸಿನಿ ಊಟ ಮಾಡ್ತಾ ಇರುವಾಗ ಅಲ್ಲಿಗೆ ವೆಣ್ಣಿಲ ಬಂದ್ಲು. ತಂಗಿ, ಈ ವರ್ಷ ವಿನಾಯಕನ ವಿಸರ್ಜನೆಯನ್ನು ತುಂಬಾ ಚೆನ್ನಾಗಿ ಮಾಡ್ಬೇಕು. ವಿನಾಯಕನ ವಿಸರ್ಜನೆಯನ್ನು ಮಾಡುವಾಗ ನಾವು ಹಾಡುತ್ತಾ ಕುಣಿಯುತ್ತಾ ನಡಿಬೇಕು. ಅದು ಮಾತ್ರ ಅಲ್ಲ, ವಿನಾಯಕನ ಹಬ್ಬ ಅಂದ್ರೆ ಎಲ್ರೂ ನಮ್ಮ ಹೆಸರೇ ಹೇಳ್ಬೇಕು. ನೋಡಕ್ಕ, ನಿನ್ನ ಹಳ್ಳಿಯ ಪದ್ಧತಿಯನ್ನೆಲ್ಲ ನನ್ ಮೇಲೆ ಹಾಕಕ್ ಬರ್ಬೇಡ. ನೀನು ಹಳ್ಳಿಯಲ್ಲಿದ್ದೀಯ, ನಿನ್ಗೆ ಇನ್ನೂ ಸಿಟಿಯಲ್ಲಿ ಹೇಗೆ ಇರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವೇನ್ ಚಿಕ್ಕ ಮಕ್ಕಳ ಹೀಗೆಲ್ಲ ಮಾಡಕ್ಕೆ? ನೀನು ಹೇಳಿದ ಹಾಗೆ ವೇಷ ಹಾಕೊಂಡ್ ಕುಣಿಯಕ್ಕೆ ನಾನೇನ್ ಕೋತಿನ? ಕೈಯಲ್ಲಿ ಹಣ ಕೊಟ್ಟ ತಕ್ಷಣ, ಬಾಳೆಹಣ್ಣು ಕೊಟ್ಟ ತಕ್ಷಣ ಕುಣಿಯಕ್ಕೆ? ನಿನಗೆ ಇಷ್ಟ ಇಲ್ಲ ಅಂದ್ರೆ ಮಾಡೋದ್ ಬೇಡ ತಂಗಿ. ಹಾಗೆ ಅಂತ ಹೇಳಿ ಊರೊಳಗೆ ಹೋದ್ಲು. ಊಟ ಮಾಡ್ತಾ ಇದ್ದ ಮಗಳನ್ನು ನೋಡಿ ಕಾಂತಮ್ಮ, ಏನಮ್ಮ ನೀನು ಅಕ್ಕನ್ ಜೊತೆ ಹಾಗೇನ ಮಾತಾಡೋದು? ಈ ಸಲ ಹಬ್ಬಕ್ಕೆ ನೀನ್ ಬರ್ತೀಯಾ? ನಿನ್ ಜೊತೆ ಸೇರಿ ವಿನಾಯಕನ ವಿಸರ್ಜನೆಯನ್ನು ಮಾಡ್ಬೇಕು ಅಂತ ಅವಳು ಎಷ್ಟು ಸಂತೋಷಪಟ್ಲು ಗೊತ್ತಾ? ಅವಳಿಗೆ ನೀನಂದ್ರೆ ತುಂಬಾನೇ ಇಷ್ಟ. ಏನಮ್ಮ ನೀನ್ ಕೂಡ ಅವಳ ಹಾಗೆ ಮಾತಾಡ್ತಾ ಇದ್ದೀಯಾ? ನಾನಿವಾಗ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ರೂ ನನ್ನ ನೋಡಿ ತುಂಬಾ ಹೆಮ್ಮೆಯಿಂದ ಮಾತಾಡ್ತಾರೆ. ಹಾಗಿರುವಾಗ ನಾನು ಹೋಗಿ ಹೋಗಿ ಇವಳ ಜೊತೆ ವಿನಾಯಕನ ರಥ ಮುಂದೆ ಕುಣಿಯೋದು ಅಂದ್ರೆ ತಮಾಷೆನಾ? ಅಕ್ಕನಲ್ಲಿ ಇದುವರೆಗೂ ಯಾವ ಬದಲಾವಣೆನೂ ಇಲ್ಲ. ಅಕ್ಕನಿಗೆ ಒಂದು ಒಳ್ಳೆ ಹುಡುಗನನ್ನು ನೋಡಿ ಮದ್ವೆ ಮಾಡಿ ಕಳಿಸ್ಕೊಟ್ಬಿಡಿ. ಓಹೋ, ಇವಾಗ ನನಗೆ ಬುದ್ಧಿ ಹೇಳುವಷ್ಟು ನೀನು ದೊಡ್ಡವಳಾಗ್ಬಿಟ್ಟಮ್ಮ.
ನಾನ್ ಹೇಳೋದೆಲ್ಲ ನಿಮ್ಗೆ ಹೇಳಿದೀನಮ್ಮ, ಆಮೇಲೆ ನಿಮ್ಮಿಷ್ಟ. ನಾನು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕೈ ತುಂಬ ಹಣ ಸಂಪಾದನೆ ಮಾಡ್ತಿದ್ದೀನಿ. ಯಾರ ಆಧಾರದಲ್ಲೂ ನಾನೇನು ಬದುಕ್ತಾ ಇಲ್ಲ. ಹಾಗಿರುವಾಗ ನಿಮಗೆ ಹೇಳೋದ್ರಲ್ಲಿ ತಪ್ಪೇನಿದೆ? ಹಾಸಿನಿ ಹಾಗೆ ಹೇಳಿ ಎದ್ದು ಹೋಗುವಾಗ ವೆಣ್ಣಿಲ ಮನೆಯೊಳಗೆ ಬಂದ್ಲು. ಬರುವಾಗ ರಂಗಯ್ಯ ಹಾಗೇನೆ ಮಕ್ಕಳನ್ನು ಜೊತೆಗೆ ಕರ್ಕೊಂಬಂದ್ಲು. ಅವಳನ್ನು ನೋಡಿ ಹಾಸಿನಿಗೆ ತುಂಬಾ ಅಂದ್ರೆ ತುಂಬಾನೇ ಕೋಪ ಬರ್ತಿತ್ತು. ಅಮ್ಮ, ನಾಳೆ ತಾನೇ ವಿನಾಯಕನ ವಿಸರ್ಜನೆ, ನಾವೆಲ್ಲರೂ ಸೇರಿ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಇದ್ದೀವಿ. ನಾಳೆ ಬೆಳಿಗ್ಗೆನೆ ಪಟಾಕಿ ಹೊಡೆಯುವ ಕಾರ್ಯಕ್ರಮ ಎಲ್ಲ ಇದೆ. ಆನಂತರ ವಿನಾಯಕನನ್ನು ಕೂರಿಸಿಕೊಂಡು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ವಿನಾಯಕನನ್ನು ವೈಭೋಗದಿಂದ ವಿಸರ್ಜನೆ ಮಾಡುವುದು. ಆಮೇಲೆ ಒಂದು ವಿಷಯ ಹೇಳಲಿಕ್ಕೆ ಮರ್ತ್ಬಿಟ್ಟೆ, ಎಲ್ಲ ಆದ ನಂತರ ನಮ್ಮ ಮನೆ ಮುಂದೆನೆ ಅನ್ನದಾನ ಕಾರ್ಯಕ್ರಮ. ಇಲ್ಲಿ ನೋಡಕ್ಕ, ನೀನ್ ಹೇಳೋದಿಕ್ಕೆಲ್ಲ ಅಮ್ಮ ತಲೆ ಅಲ್ಲಾಡಿಸ್ತಾರೆ ಅಷ್ಟೇ. ಆದ್ರೆ ಎಲ್ಲರಿಗೂ ಅನ್ನದಾನ ಮಾಡ್ಲಿಕ್ಕೆ ಏನು ಆಸ್ತಿನ ಏನು ಸಂಪಾದನೆ ಮಾಡಿ ಇಟ್ಟಿದೀಯಾ? ಹಣ ಏನು ಗಿಡದಲ್ಲಿ ಬೆಳೀತಾ ಇದೀಯಾ? ನೀನು ಸಂಪಾದನೆ ಮಾಡಿದ್ರೆ ತಾನೇ ಈ ಕಷ್ಟ ನಿಂಗೆ ಗೊತ್ತಾಗೋದು. ನೀನು ಮನೇಲಿ ಕೂತ್ಕೊಂಡು ಆರಾಮವಾಗಿ ತಿಂತಾ ಇದೀಯಾ ತಾನೇ? ಏನೋ ಇವಳೇ ಊರಿಗೆ ದೊಡ್ಡ ಮನುಷ್ಯಳ ಹಾಗೆ ವಿಸರ್ಜನೆ ಮಾಡ್ತಾಳಂತೆ, ವಿಸರ್ಜನೆ. ಹೀಗೆ ಹಾಸಿನಿ ಹೇಳಿದಾಗ ವೆಣ್ಣಿಲನಿಗೆ ಎಲ್ಲಿಲ್ಲದ ದುಃಖ, ಕಣ್ಣೀರಾಗ್ತಾ ಇದ್ಲು. ಅವಳನ್ನು ನೋಡಿ ರಂಗಯ್ಯ ಕೋಪದಿಂದ ಬಂದು ಹಾಸಿನಿ ಕೆನ್ನೆಗೆ ಬಾರ್ಸ್ದ. ಏ ಹುಚ್ಚ, ನನ್ನನ್ನೇ ಹೊಡಿತಾ ಇದ್ದೀಯಾ? ಅಮ್ಮ ನೋಡ್ದಮ್ಮ, ಇವನಿಗೆಷ್ಟು ಅಹಂಕಾರ. ಮೊದ್ಲು ಇವನ್ನ ಮನೆಯಿಂದ ಹೊರಗೆ ತಳ್ಳು. ಹೇಳಕ್ಕೋದ್ರೆ ನೀನೇ ಮೊದ್ಲು ಮನೆ ಬಿಟ್ಟು ಹೊರಗೋಗ್ಬೇಕು. ನೀನ್ ನಿನ್ನ ಏನು ಅಂತ ತಿಳ್ಕೊಂಡಿದೀಯಾ? ನೀನು ಯಾರು ಅಂತ ನಿನಗೆ ಗೊತ್ತಾ? ರಂಗಯ್ಯ ಬೇಡ, ಸುಮ್ನಿರು ರಂಗಯ್ಯ. ನನಗೆ ಏನು ಹೇಳ್ಬೇಡಿ ಅಮ್ಮ. ಈ ಬಾಯಿಗೆ ಬಂದಂತೆ ಮಾತಾಡ್ತಿರುವ ಈ ದುರಂಕಾರಿಗೆ ಬುದ್ಧಿ ಕಲಿಸ್ಬೇಕು. ಬಂಗಾರದಂತಿರುವ ನನ್ನ ವೆಣ್ಣಿಲಮ್ಮನಿಗೆ ಏನೆಲ್ಲ ಹೇಳ್ತಾಳೆ. ಏಯ್ ಬಾಯಿ ಮುಚ್ಚೋ, ಏನೇನೋ ಮಾತಾಡ್ತಾ ಇದೀಯಾ? ನನಗೆ ಇಷ್ಟೆಲ್ಲ ಹೇಳ್ತೀಯಲ್ಲ, ಯಾರೋ ನೀನು? ನಾನು ನಿನ್ನ ಅಪ್ಪ ಕಣೆ, ನಿನ್ನ ತಂದೆ. ನಂಬಕ್ಕೆ ಆಗ್ತಾ ಇಲ್ವಾ? ಅದೇ ನಿಜ. ಇದೇ ರೀತಿ ತುಂಬಾ ವರ್ಷಗಳ ಹಿಂದೆ ಗಣಪತಿ ವಿಸರ್ಜನೆ ಮಾಡುವಾಗ ನೀನು ನಿನ್ ತಾಯಿ ವೆಣ್ಣಿಲನ್ ಜೊತೆ ಸೇರಿ ನೀರಲ್ಲಿ ಬಿದ್ಬಿಟ್ರಿ. ಆವಾಗ ನಿನ್ ತಾಯಿ ನಿನ್ನನ್ನು ಕಾಪಾಡಿ ನೀರಲ್ಲಿ ಮುಳುಗಿ ಹೋದ್ಲು. ಆವಾಗ ನಾನು ನಿನ್ನನ್ನು ವೆಣ್ಣಿಲಮ್ಮನ ಕಾಪಾಡಿ ನೀರಿನಿಂದ ಹೊರಗೆ ತೆಗೆದೆ. ಆವಾಗ ನನ್ನ ತಲೆಗೆ ಏಟಾಗಿ ಸ್ವಲ್ಪ ಈ ರೀತಿ ನಡೆದೋಯ್ತು. ಆವಾಗಿಂದ ನೀನು ಅನಾಥೆ ಆಗ್ಬಾರ್ದು ಅಂತ ಇವರೇ ನಿನ್ನ ಸಾಕ್ತಾ ಇರೋದು. ರಂಗಯ್ಯ ಹಾಗೆ ಹೇಳುವುದನ್ನು ಕೇಳಿ ಅಲ್ಲಿರುವವರೆಲ್ಲ ಶಾಕ್ ಆದ್ರು. ಹಾಸಿನಿ ಕಾಂತಮ್ಮನನ್ನು ನೋಡಿ, ಅಮ್ಮ ಏನಮ್ಮ ಇವರು ಹೇಳೋದು? ನಿಜನೇ ಕಣಮ್ಮ, ನೀನು ರಂಗಯ್ಯನ ಮಗಳೇ. ಈ ವಿನಾಯಕ ಚತುರ್ಥಿ ನಿನ್ ಜೀವನದಲ್ಲಿ ಕತ್ತಲನ್ನು ತಂದಿತ್ತು. ನಿನ್ನ ಜೀವನದಲ್ಲಿ ಬೆಳಕು ಬರ್ಬೇಕು ಅಂತ ನಾನೇ ನಿನ್ನ ಎತ್ಕೊಂಬಂದು ಇಷ್ಟು ವರ್ಷ ಸಾಕಿದ್ದು. ಅವರ ಮಗಳನ್ನು ಕೂಡ ಓದಿಸದೆ ನಿನ್ನನ್ನು ಓದಿಸಿದ್ರು. ಯಾಕೆ ಗೊತ್ತಾ? ನೀನು ಅನಾಥೆ ಎನ್ನುವ ಭಾವನೆ ನಿನಗೆ ಬರಬಾರ್ದು ಅಂತ. ಹಾಗಿರುವಾಗ ನೀನು ಅವರನ್ನೇ ಕೇವಲವಾಗಿ ಮಾತಾಡ್ತೀಯಾ? ಹಾಗೆ ಹೇಳಿದಾಗ ವೆಣ್ಣಿಲ ಕಣ್ಣೀರು ಹಾಕ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ತನ್ನ ತಂದೆಯನ್ನು ತಬ್ಬಿಕೊಂಡು ಅಳ್ತಾ ಇದ್ಲು. ಅಪ್ಪ, ಅಪ್ಪ, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡ್ಬಿಟ್ಟೆ.
ತಿಳಿಯದೆ ಮಾಡಿರುವ ತಪ್ಪು ತಪ್ಪಲ್ಲ ತಂಗಿ. ಅಕ್ಕ, ನಿನಗೂ ಕೂಡ ನಾನು ತುಂಬಾ ಕಷ್ಟ ಕೊಟ್ಬಿಟ್ಟೆ. ನನ್ನ ಅಹಂಕಾರದಲ್ಲಿ ನಿನ್ ಮನ್ಸಿಗೆ ನೋವಾಗೋ ರೀತಿ ನಡ್ಕೊಂಡೆ. ನೀನೇನು ಬೇಜಾರ್ ಮಾಡ್ಕೋಬೇಡ. ನಿನ್ನೆ ಈ ಮಾತು ಕೇಳಿ ನಮ್ಗೆ ಯಾರಿಗೂ ಬೇಜಾರಾಗಿಲ್ಲ. ಪ್ರತಿ ವರ್ಷ ವಿನಾಯಕನ ವಿಸರ್ಜನೆ ತುಂಬಾ ಚೆನ್ನಾಗಿ ನಡಿಬೇಕು ಅಂತ ನಿನ್ನ ಅಕ್ಕ ತುಂಬಾ ಕಷ್ಟಪಟ್ಟು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮುಂದೆ ನಿಂತು ನಡೆಸ್ತಾ ಇದ್ದಾಳೆ. ಅಮ್ಮ, ನಾನ್ ಕೂಡ ವಿನಾಯಕನ ವಿಸರ್ಜನೆಯನ್ನು ಮಾಡ್ತೀನಿ. ಅದರಲ್ಲಿ ನಾನು ಪಾಲ್ಗೊಳ್ತೀನಿ. ಯಾರಿಗೂ ಯಾವ ತೊಂದರೆ ಆಗದ ಹಾಗೆ ನೋಡ್ಕೋತೀನಿ. ಹೀಗೆ ಮರುದಿನ ವೆಣ್ಣಿಲ ಹಾಸಿನಿ, ರಂಗಯ್ಯ, ಕಾಂತಮ್ಮ ಊರಿನ ಜನರ ಜೊತೆ ಸೇರಿ ವಿನಾಯಕನ ವಿಸರ್ಜನೆಯನ್ನು ಮಾಡಲಾರಂಭಿಸಿದ್ರು. ಹೀಗೆ ವಿನಾಯಕನ ವಿಗ್ರಹವನ್ನು ತೆಗೆದುಕೊಂಡು ನೀರಿನಲ್ಲಿ ವಿಸರ್ಜನೆ ಮಾಡ್ತಾ ಇರುವಾಗ ಹಾಸಿನಿ ಕೂಡ ವಿನಾಯಕನನ್ನು ನೋಡಿ ಕೈ ಮುಗಿತಾ ಇದ್ಲು. ಸ್ವಾಮಿ ವಿನಾಯಕ, ತಿಳಿದೋ ತಿಳಿಯದೇನೋ ನಾನು ಎಷ್ಟೋ ತಪ್ಪು ಮಾಡಿದ್ದೀನಿ. ನನ್ನ ತಂದೆ ನಾನು ಮಾಡಿದ ತಪ್ಪುಗಳನ್ನು ತಿದ್ದಿ ನನಗೆ ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳಿ ನನಗೆ ಒಳ್ಳೆ ಬುದ್ಧಿ ಬರಲು ಕಾರಣರಾಗಿದ್ದಾರೆ. ಎಲ್ಲರೂ ಚೆನ್ನಾಗಿರುವ ರೀತಿ ನೀವೇ ನೋಡ್ಕೋಬೇಕು. ನನ್ನ ಅಕ್ಕ, ಅಮ್ಮ, ಅಪ್ಪ ಎಲ್ಲರೂ ಚೆನ್ನಾಗಿರ್ಬೇಕು. ಆ ವಿನಾಯಕನನ್ನು ಬೇಡಿಕೊಂಡಿದ್ದು ಸಾಕು. ವಿನಾಯಕನಿಗೋಸ್ಕರ ಪೂಜೆ ಮಾಡಿದ ತಿಂಡಿ ತಿನಿಸುಗಳನ್ನು ತಿನ್ನೋಣ ಬಾ. ಹೀಗೆ ವೆಣ್ಣಿಲ ಹಾಸಿನಿ ವಿನಾಯಕನ ವಿಸರ್ಜನೆಯನ್ನು ಮುಗಿಸಿಕೊಂಡು ಮನೆಗೆ ಹೊರಟು ಹೋದ್ರು.